Hi, good morning, welcome to Ayodhya vlog. ಇದು ನಾವಿರೋ ರೂಮು ಆಚೆ ಕಡೆ ಇದು ನೋಡಿ, ನಮ್ಮ ರೂಮ್ ಆಚೆ ಕಡೆ ಇದು. ಇದು ಆಚೆ ಕಡೆ ಆ್ಯಕ್ಚುಲಿ ಚಂದು ಎಲ್ಲ ದೇವಸ್ಥಾನ, ಈಗ ನಮಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಅಲ್ಲಿ ಹೋಗ್ಬೇಕಾ ಏನು ಅಂತ, ಬಟ್ ತೋರಿಸ್ತಾ ಇದ್ದಾರೆ ಅಲ್ಲೆಲ್ಲೋ ಇದೆ ಅಂತ. ಯಾವುದೋ ಈ ಗಲ್ಲಿಯಿಂದ ಹೋದ್ರೆ ಶಾರ್ಟ್ ಕಟ್ ಅಂತ ಹೇಳಿದ್ದಾರೆ. ಗಲ್ಲಿ ಗಲ್ಲಿ ಸುತ್ಕೊಂಡು ಹೋಗ್ತಾ ಇದೆ. ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಪಡೆದ್ಮೇಲೆ ಬಾಲರಾಮನ ದರ್ಶನ ಪಡಿಬೇಕಂತೆ. ಹಿಂಗೆ ಹೋಗ್ತೇವೆ ನೋಡು, ಹಿಂಗೆ ಹೋದ್ರೆ ಅದೇ ರಾಮನ ಜನ್ಮಭೂಮಿ ಅಯೋಧ್ಯೆ ದೇವಸ್ಥಾನ ಅಂತ. ಎಲ್ರಿಗೂ ಅಡ್ರೆಸ್ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದೆ. ಜ್ಞಾನೇಶ ಕರ್ದಿದ್ ನೋಡಿ, ಹಿಂದೆ ಬರ್ತಾವೆ ನಾನು. ಏಯ್ ಅಲ್ಲೋಡ ಬಡ ಹೋಯ್ತೈತೆ. ನೀನು ಚೋಟಗ್ ಮಾತಾಡಿದ್ರೆ ಜ್ಞಾನೇಶಂಗೆ ಹೇಳ್ತದು.
ಶಾರ್ಟ್ ಕಟ್.
Thank you.
ನೀನು ಒಳ್ಳೇದ್ ಮಾಡ್ಲಿಕ್ಕೆ ಕಣೋ, ಒಂದೆರಡು ಮಾತಾಡ್ಕೊಳ್ಳಿ. ಅವ್ರು ರಾಮನ್ ಭಕ್ತರಾಗಿರ್ಬೇಕು. ಏ, ನೀನ್ ಇದನ್ ಬ್ಲಾಕ್ ಬಿಡ್ಬೇಕು.
ಮಾಡ್ತಾ ಇಲ್ಲ ಗುರು,
ಇದೆಲ್ಲ ಹಾಕ್ಬೇಕು ನೀನು.
ಕಣ ಕಣದಲ್ಲೂ ನೀನೇ ನಡಿ ಇವಾಗ. ಓಹೋ,
ಜೈ ಶ್ರೀರಾಮ್.
ನಮಸ್ಕಾರ ಗುರು, ರಾಮ ಬೊಂಟ.
ಏ, ಅದನ್ನ ನೋಡ್ಲೇಬೇಡ್ರಪ್ಪ.
ಗುರಾಯಿಸ್ಲೇ ಬೇಡ,
ಆಹಾ, ಕೋತಿಗಳನ್ನ ನೋಡ್ಲೇಬೇಡ್ರಿ.
ನೋಡ್ಲೇ ಬೇಡ.
ಅದಕ್ಕೆ
ಕ್ಯಾಮ್ರಾ ತೋರ್ಸಬೇಕಾದ್ರೆ
ಅದಕ್ಕೆ ಗುರಾಯಿಸಿದ್ರೆ ಆಗಲ್ಲ.
20 ರೂಪಾಯಿ ಕೊಟ್ಟು ಅನ್ಬಿಟ್ಟು ನನ್ನ.
ಇಲ್ಲ ಅವ್ರ ಮನೆ ಕೆಲಸ ಮಾಡಕ್ ಈ ಕಡೆ ಇಲ್ಲಿ ಜನಗಳು ಸಿಕ್ಕಿದ್ರು ಎಲ್ಲ ಹೋಯ್ತಾವ್ರೆ.
ಗುರು, ಇದೊಂದು ಹಿಡ್ಕೊ.
ಬಂದ್ವಿ ಗುರು, ದೇವಸ್ಥಾನ ಸಮೀಪ ಬಂದ್ವಿ. ಸಾಗರವೇ ಸಾಗರ.
ಓಹೋ, ಓ ಅಪ್ಪ, ಏನ್ ಜನ ಅವ್ರೆ ಅಂದ್ರೆ. ಇಲ್ಲಿ ನೋಡಿ, ಇಲ್ಲಿಂದ ಬಂದ್ಮೇಲೆ ಸಪ್ರೇಟ್ ಸಿಂಗಲ್ ಕ್ಯೂಗಳು ಇರುತ್ತೆ. ಈ ತರ ಸಪ್ರೇಟ್ ಸಪ್ರೇಟ್ ಆಗಿ ನಾಲ್ಕೈದು ಲೈನ್ ಮಾಡಿ ಡಿವೈಡ್ ಆಗ್ತದೆ ಕ್ರೌಡ್.
ಏ ಇಲ್ಲಿ ಯಾಕೆ ಹಿಂಗಾಡ್ಕೊಂಡು ಅಲ್ಲಿ ಏನಾಯ್ತು?
ಏನೋ ಕುಂಕುಮ ಕುಂಕುಮ
ಹೌದಾ, ಜಾಸ್ತಿ ಆಗೋಯ್ತಾ?
ನೋಡಿ, ಇನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ಇನ್ನ ನಡೀತಾ ಇದೆ, ಇನ್ನೊಂದು 2-3 ವರ್ಷ ಆಗತ್ತೆ. ಶ್ರೀ ರಾಮ್ಲಾಲ Darshan Marg.
Darshan Marg Line 1 2 3 4 ನೋಡಲ್ಲಿ.
ರಕ್ಷಿ ಎಲ್ಲೋ?
ಇಲ್ಲ ಇಲ್ಲಿ ನೋಡಿ, ಲೈನ್ 1 2 3 4 ಅಂತ ಐತೆ.
ಯಾವ್ದಕ್ಕೂ ಹೌದಾ? ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫೋಟೋ ಬೇಡ ಅಲ್ಲ, ಇವಾಗ ಆಗಲ್ಲ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫೈನಲಿ ದರ್ಶನ ಆಯಿತು ಶ್ರೀರಾಮಂದು. ಇವಾಗ ನೆಕ್ಸ್ಟ್ ನಮ್ಮ ಆಂಜನೇಯ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಜನ ಮಾತ್ರ. ಉಡುಪಿ ಎಕ್ಸ್ಪ್ರೆಸ್ ಹೋಟ್ಲು ಅಯೋಧ್ಯೆಯಲ್ಲಿ ಎಲ್ಲೆಲ್ಲೂ ಅದೇನೆ.
को नहीं जानत है जग में कपि संकट मोचन नाम।